ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಮತ್ತೆ ಬ್ಯಾಕ್ ಟು ಫೀಲ್ಡ್ ಅಂತ ಹೇಳುವ ಹಾಗೆ ಡೈಲಿ ವ್ಲಾಗಿಗೆ ಎಂಟ್ರಿಯನ್ನು ಕೊಟ್ಟಿದ್ದೇನೆ ಆಯಿತಾ. ವಾಷಿಂಗ್ ಮಿಷನಿಗೆ ಬಟ್ಟೆ ಒಣಗ್ಲಿಕ್ಕೆ ಹಾಕಿದ್ದೇನೆ. ಇವತ್ತು ಬೆಳಗ್ಗೆ ಬೇಗ ಮಾವ ಪೂಜೆ ಮಾಡ್ತಾ ಇದ್ದಾರೆ. ಅತ್ತೆ ಮಾವನಿಗೆ ಒಂದು ಕಡೆ ಹೋಗ್ಲಿಕ್ಕುಂಟು. ಹಾಗೆ ಇವತ್ತಿಂದ ಇನ್ನೆರಡು ಮೂರು ದಿವಸ ಅತ್ತೆ ಮನೇಲಿರೋದಿಲ್ಲ.
ಬಾಯ್ದ.
ಬಾ.
ಅಮೃತಪಾನೀಯಂ ಸಮರ್ಪಯಾಮಿ. ನೈವೇದ್ಯಂ ಕೃತಾಂ ದೇವಿ ಭಕ್ತಿಮೇಕಲಾಂ ಕೃಪಣಾತಿ ಸಮರ್ಪಿತ ಮಹಾನೈವೇದ್ಯಂ ಪಂಚಬ್ರಹ್ಮವತಿ ನಮಃ.
ಬೆಲ್ಲ ಇದ್ದ ಬೆಲ್ಲ ಇದ್ದ ಅಲ್ಲಿ
ಹ್ಮ್ ಪಂಚಬ್ರಹ್ಮವತಿ ಮಹಾನೈವೇದ್ಯಂ ಪ್ರಭೋ ಸಮರ್ಪಿತ ಮಹಾನೈವೇದ್ಯಂ ಉದ್ವಾಸಯಾಮಿ.
ಕೊಡುವ ಕೊಡುವ, ಚಾಮಿಗೆ ತಿಂದಾಗಲೇ ಕೊಡುವ.
ಅಮೃತಾಭಿಧಾನಮತಿ ಉರುಕುಲ ಮಾಡಿ ದೇವತಾ
ಅಜ್ಜಿಯಲ್ಲಿ ಅಜ್ಜಿ
ಮಹಾನೈವೇದ್ಯಂ ಸಮರ್
ಅಜ್ಜಿ ದೂರ ಇಟ್ಟದು, ಅಜ್ಜಿ ದೂರ ಇಟ್ಟದು ಮಗಳ.
ಸಮರ್ಪಿತ ಮಹಾನೈವೇದ್ಯಂ
ಎಂತಾರು ಇಲ್ಲ ಈಗ ಬೆಲ್ಲವೇ ಕಪ್ಪದು. ಈಚಡಮ್ಮ ಬಾ, ತೆಗಮ ನೈವೇದ್ಯ.
ವಿಸರ್ಜಯಾಮಿ. ಅತ್ತ ಪ್ರಕರಣಂ ಸ್ವಾಮಿ ಮುಖ ಪ್ರಕರಣ ಸ್ವಾಮಿ ಮುಖ ಬೆಲ್ಲ ಅಲ್ಲ ದಶನ ನೋಡಿ.
ಹಾಂ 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 ಆತನ್ನೇ ಆತನ್ನೇ ನೈವೇದ್ಯ. ಇನ್ನು ಕೈ ಹಾಕಲಿಲ್ಲ, ನಾನು ಕೊಡ್ತೆ ಬಾ. ನನಗೆ ಅಲ್ಲಿ ದೇವರ ಎದುರಿಂದ ನೈವೇದ್ಯ ಎಲ್ಲ ತೆಗ್ತಾ ಇತ್ತು. ಇವಳದ್ದು ಬೇಕು ಬೇಕು ಅಂತ ಆಗ್ತಾ ಉಂಟು ನೋಡಿ. ಯಾಕೆಂತ ಹೇಳಿದರೆ ನಮ್ಮ ಮನೆ ದೇವರು ಸ್ವಲ್ಪ ಸಿಹಿ ಪ್ರಿಯ ನಮಗೆ, ಹಾಗಾಗಿ ನಾವು ಅನ್ನಕ್ಕೆ ಸ್ವಲ್ಪ ಒಂದು ತುಂಡು ಬೆಲ್ಲ ಕೂಡ ಹಾಕ್ತೇವೆ. ಆ ಬೆಲ್ಲದ ಫ್ಯಾನ್ ಇವಳು ಮತ್ತು ಇವಳ ಅಣ್ಣ. ಇವತ್ತು ಸ್ವಲ್ಪ ಬೇಗವೇ ಪೂಜೆ ಆಯ್ತಲ್ಲ, ಅವಳು ರೆಡಿಯಾಗಿದ್ದಾಳೆ ಆಯಿತಾ. ನೋಡಿ ಇಲ್ಲಿ ನಿಂತಿದ್ದಾಳೆ ನಮ್ಮ ಸುಬ್ಬಮ್ಮ. ಎತ್ತ ತಾನಿ ತಾನಿ ಕೊತ್ತೆ ತಾನಿ ಇಲ್ಲಿ ತಾನಿ ಇಲ್ಲಿ ತಾನಿ ಕೊತ್ತೆ. ಹಾಂ ಆ ಮಾಡಿ ಒಂದು ತುತ್ತಿಗೆ ಇಷ್ಟೆಲ್ಲ ಬಡಿಸ್ಬೇಕಾ ಅಂತ ಆಗ್ತದೆ ಅಲ್ಲ. ಖಾಲಿ ಸಾಕಲ್ಲ. ಹ್ಞೂ ಇದೆ. ಒಪ್ಪ ಇದ್ದಾ? ಇಲ್ಲ, ಇನ್ನು ಮುಗುತ್ತು. ಒಪ್ಪ ಇದ್ದಾ? ಒಪ್ಪ ಇದ್ದ ಬೇಕಾ? ಸಾಕು, ಇನ್ನಿಲ್ಲ. ಒಪ್ಪ ಕೈ ತಾಳವ ಉಂಟು ಬೇಕು. ಹ್ಞೂ ಓಕೆ. ಯಾವತ್ತೂ ಮಧ್ಯಾಹ್ನ ಊಟಕ್ಕಾಗುವಾಗ ಸಿಗುದು, ಇವತ್ತು ನೈವೇದ್ಯ ಬೇಗ ಆದ ಕಾರಣ ಬೇಗ ಸಿಕ್ಕಿದೆ. ನನ್ನ ಅತ್ತೆ ನೋಡಿಲ್ಲಿ ಹೊರಟು ರೆಡಿಯಾಗಿದ್ದಾರೆ. ಅತ್ತೆಗೆ ಇವತ್ತು ಅತ್ತೆ ಅಪ್ಪನ ಮನೆಗೆ ಹೋಗುವ ಸಂಭ್ರಮ ಅಲ್ಲ ಅತ್ತೆ? ಇನ್ನೆರಡು ಮೂರು ದಿನ ನಿಂಗೆ ಇಲ್ಲೇ ಇಲ್ಲ, ಎರಡು ಮೂರು ದಿನ ಅತ್ತೆ ಇಲ್ಲ ಇನ್ನು. ಮಗ ಆಲ್ರೆಡಿ ಹೇಳಿ ಹೋಗಿದ್ದಾನೆ, ಹೋಗಬೇಡಿ ಅಜ್ಜಿ ಹೋಗಬೇಡಿ, ಪೆರ್ವಕ್ಕೆ ಹೋಗಬೇಡಿ, ಇನ್ನು ನಾನು ಸಹ ಬರ್ತೇನೆ ಅಂತ.
ಸಾಂಬಾರಿಗೆ ಹುರಿದಿಟ್ಟುಕೊಂಡಾಯಿತು. ಆಮೇಲೆ ಇಲ್ಲಿ ಕುಚ್ಚಲಕ್ಕಿ ಅನ್ನ ಬೇಯ್ತಾ ಉಂಟು. ನಾವು ಚೈನಾ ಪಾಟ್ ಯೂಸ್ ಮಾಡೋದು ಅಂತ ನಾನು ಇದರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿ ಹಾಕಿದ್ದೇನೆ. ತುಂಬ ಉಪಯೋಗ ಆಗ್ತದೆ ಆಯಿತಾ ನಮಗಂತೂ. ಎಷ್ಟೋ ಜನ ಉಪಯೋಗ ಮಾಡುವವರಿದ್ದೀರಿ, ಬಟ್ ಇಲ್ಲ ಅಂತ ಹೇಳಿದ್ರು ಒಮ್ಮೆ ಟ್ರೈ ಮಾಡ್ಬೋದು. ತುಂಬ ಗ್ಯಾಸ್ ಕೂಡ ಉಳಿತಾಯ ಆಗ್ತದೆ, ಸುಲಭದಲ್ಲಿ ಆಗ್ತದೆ. ಲಿಂಕನ್ನು ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿಟ್ಟಿರ್ತೇನೆ ಯಾವ ಥರ ಉಪಯೋಗಿಸೋದು ಅಂತ ಹೇಳಿ. ಎಂಟು ಕೂಕು ಅದು ಮುಚ್ಚಳ ಮುಚ್ಚಳ ಬೋಕ ಕೂಕ ಮಾಡುವ ಅಂತ. ಅಜ್ಜಿಗೆ ಟಾಟ ಮಾಡಿಕೆ ಬಪ್ಪನ ಹೋಪ, ಟಾಟ ಮಾಡಿಕೆ ಬಪ್ಪ, ಹೋಪ ಬಾ, ಹೋಪ ಹೋಪ ಟಾಟಾಳು ಅಜ್ಜಿ. ಹ್ಞೂ ಟಾಟು.
ಮತ್ತೆ ಅದು ಅಜ್ಜಿ ಹೇಳಿ ಹೇಳಿದ್ದು ಬ್ಯಾಗ್ ಒಳಗೆ ಇದ್ದು ಹೋಗೋಣ ಬರ್ತೆ ಅವಾಗ.
ಹಾಗೆ ಗೊತ್ತಾಯ್ತು ನಿಂಗೆ ಓದ್ತೀರಿ. ಟಾಟಾ ತಾತೆ.
ಟಾಟಾ ಟಾಟಾ
ಹಾಂ, ಮನಸ್ಸಿಲ್ಲದಕ್ಕೆ.
ಟಾಟಾ.
ಹೋಪದ ಪುಟ್ಟಕ್ಕಂದೆ ಡೈಪರ್ ಹಾಕಿದ್ದಿಲ್ಲ,
ಬರುತ್ತೆ.
ಇದು ಅಂಗಿ ಚಡ್ಡಿ ಎಲ್ಲ ಇಲ್ಲ. ಓಯ್ ಸುಬ್ಬಮ್ಮ,
ಬರ್ತೀಯ ಸಾನ?
ಹಾಂ ಅಮ್ಮ ಅಜ್ಜಿಗೆ ಟಾಟ ಹೇಳು. ಏನಾಗಲ್ಲ, ಅಜ್ಜಿಗೆ ಟಾಟ ಮಾಡು. ನೀ ಹೋಪಲಿಲ್ಲ ಬಾಯ್ತ್ಲಾಗೆ.
ಇದು ಕಾರಲ್ಲಿ ಯಾರು ಹೇಳಿದ್ದೇನೆ ಅದು ನಾನು ಕೊಟ್ಟ ನಿಮಗೆ ಇದು ಬಂದಿದೆ ನನಗೆ.
ಟಾಟಾ ಟಾಟಾ ಬಾ ಇಲ್ಲಿ ಕೂರು ನೀನು ಬಾ.
ಇಲ್ಲ, ಇದು ಕಾರ್ ಇದ್ದೆ, ಇದು ಎಲ್ಲಿ ಹೋಗಿ ಒಂದು ಇಷ್ಟು
ನಿನ್ನೆ ಬೆಳ್ಳಾರ ನಿನ್ನೆ
ನಿನ್ನ ಧರ್ಮಸ್ಥಳ ಎಫೆಕ್ಟ್ ಇದು. ಚಪ್ಪ ಎಂತಕ್ಕೆ ನಾವು ಟಾಟಾಪಲ್ಲಿಲ್ಲ ಬಾ ಇಲ್ಲಿ.
ಇವಳಂತೂ ಫುಲ್ ತಯಾರಾಗಿದ್ದಾಳೆ ಇವಳು ಹೋಗುದು ಅಂತ. ಒಂದು ಚಪ್ಪಲಿನ ಕೂಡ ಹಿಡ್ಕೊಂಡು ಬಂದಿದ್ದಾಳೆ ನೋಡಿ.
ಚಪ್ಪಲಿ ಎಂತ ತೆಗೆದು ಚಪ್ಪ ಬೇಕಾ?
ಪಾಪ
ಇದು ಹರ್ದನ್ನೇ
ಅದು ಒಪ್ಪ ಇಲ್ಲನೇ.
ಒಪ್ಪ ಇಲ್ಲಿ. ಹ್ಮ್ ಒಪ್ಪ ಇಲ್ಲ ಬಾ.
ರೆಡಿ ಕಾಲೆತ್ತಿ ಆತಲ್ಲಿ. ಅಲ್ಲ ನೀ ದೂರ ಈಗ ಆ ಆಗಲೇ ಹೇಳಿದ ಹಾಗೆ ಅತ್ತೆ ಇನ್ನೊಂದು ಎರಡು ಮೂರು ದಿವಸ ಇರೋದಿಲ್ಲ, ಒಂದು ಫಂಕ್ಷನಿಗೆ ಹೋಗಿ ಮತ್ತೆ ಅವರವ್ರ ತಾಯಿ ಮನೆಗೆ ಹೋಗ್ತಾರೆ. ಅಲ್ಲಿ ಅತ್ತೆಯ ಅಮ್ಮನದ್ದು ಶ್ರಾದ್ದ ಕಾರ್ಯ ಉಂಟು, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಸುಮಾರು ಸಮಯದ ನಂತರ ನಮ್ಮ ಕೆಲಸದವರು ಅವರ ಊರಿಗೆ ಹೋಗಿದ್ದವರು ಬಂದಿದ್ದಾರೆ. ಬಟ್ ಹುಷಾರಿಲ್ಲ, ಜ್ವರ, ವಾತಾವರಣ ಬದಲಿ ಮತ್ತು ಇಲ್ಲ ಈಗ ಊರಿಡೀ ಜ್ವರ ಶೀತ ಅಂತೆಲ್ಲ ಉಂಟಲ್ಲ. ಬಟ್ ಅವರಿಗೆ ನಮ್ಮ ಮನೆ ವಾತಾವರಣ ಎಲ್ಲ ಹಿಡಿಸಿ ಬರುವಾಗ ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ. ಅದೊಂದು ನಮ್ಮ ಪುಣ್ಯ ಇಲ್ಲಿ ಆಗಬಹುದು ಅಂತ ಹೇಳಿ. ಹಾಗೆ ಭುವನನ ಪ್ರಾಯದ ಒಂದು ಹುಡುಗಿ, ಭಾರ್ಗವನಂದ ಒಂದೆರಡು ಮೂರು ತಿಂಗಳು ಸಣ್ಣ ಹುಡುಗ ಇದ್ದಾನೆ. ಹಾಗೆಲ್ಲ ಕತೆ. ನನ್ನ ಮಗಳಿಗೆ ಕಾರ್ ಏರಿ ಕೂತಿದ್ದಾಳೆ, ಹಾಗಾಗಿ ನಾನು ಗೇಟ್ ಹತ್ರ ಬಂದೆ. ಗೇಟ್ ತೆಗ್ದಾಗೋಯ್ತು, ಹಾಕ್ಲಿ ಹಾಕಿದಾಗೋಯ್ತು ಅಂತ ನಗು ಮುಖದಲ್ಲಿ ಕೂತಿದ್ದಾಳೆ. ಅವಳು ನೆನ್ಸಿದ್ದಾಳೆ ಅವಳು ಸಹ ಈಗ ಹೋಗ್ಲಿಕ್ಕೆ ಉಂಟು ಅಂತ. ಅವಳಿಗೇನು ಗೊತ್ತು ಅವಳು ಹೋಗ್ಲಿಕ್ಕಿಲ್ಲ ಅಂತೇಳಿ. ನಿಂದೆರಟದ ಆ ಶೊಡ್ಡೆಲ್ಲ ನೋಡು, ಶೊಡ್ಡೆಲ್ಲ ನೋಡು. ಅಪ್ಪ ಬಾ, ತೊಳದಿಕ್ಕೆ ಬಪ್ಪ, ಬಾ ಬಾ ಬಾ.
ಪಪ್ಪನ್ಗೆ ಹಾಕಿ ಚಪ್ಪಲಿ ಹಾಕಿದ್ದಿಲ್ಲ, ಚಪ್ಪಲಿ ಹಾಕಿಕ್ ಬಹು.
ಚಪ್ಪ ಇನ್ನು ಚಪ್ಪ ಹಾಕಿ ಬಪ್ಪಾಗ ಹೂವು ಹತ್ಲಗೆ ತೆಗೆದಿತ್ತು. ಟಾಟಾ
ಟಾಟಾ.
ಚಪ್ಪ ಆಯ್ತದಕ್ಕೆ ಪುತಕ್ಕು ಟಾಟಾ ಹೋದವ ಅಜ್ಜ ಅಜ್ಜಿ ಅಜ್ಜಿ ತಾತ ಹೋದವಲ್ಲ, ತಾತ ಹೋದವು ಪುತಕನ ಅಜ್ಜಿ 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 ಅಂತ ಹೇಳ್ತಿದ್ಲು. ಇನ್ನೆರಡು ಮೂರು ದಿವಸ ಉದಾಸೀನ ಆಗ್ಲಿಕ್ಕೆ ಉಂಟು ಅವಳಿಗೆ. ಚಾಯ್ ಪಿಯೇಗಿದ್ರೆ ದೇವೇಂದ್ರ? ಚಾಯ್ ಪಿಯಾ? हाँ हाँ, नाम क्या है?
ದೇವ.
देवा। देवेंद्र और देवा। देवा, हाँ। और आपका बगिन का नाम?
ರಶ್ಮಿ.
ರಶ್ಮಿ. ಇಲ್ಲಿದ್ದಾಳೆ ನೋಡಿ ರಶ್ಮಿ, ಫ್ರಾಕ್ ಹಾಕಿ ಕೂತಿದ್ದಾಳೆ ರಶ್ಮಿ. ಕೆಲಸ ಅಂತ ಹೇಳಿ ಬಟ್ಟೆ ಆರಿಸಿದ ನಂತರ ಸೀದಾ ಬಕೆಟನ್ನು ಹಿಡ್ಕೊಂಡು ಬಂದೆ ಆಯಿತಾ, ಕಾಯಿ ಕೆರಲಿಕ್ಕೆ ಉಂಟು ಇನ್ನು ಅಂತ ಹೇಳಿ. ಯಾವತ್ತೂ ಬಟ್ಟೆ ಆರಿಸಿ ಆದ ನಂತರ ಅವಳನ್ನು ಬಕೆಟಲ್ಲಿ ಕೂರಿಸಿ ಕರ್ಕೊಂಬರೋದಲ್ಲ, ಇವತ್ತು ಸೀದಾ ಬಂದಿದ್ದೇನೆಲ್ಲ. ನಾನು ಅದನ್ನು ಈ ಜಾಗದಲ್ಲಿ ಇಟ್ಟಾಗಿತ್ತು, ಅದನ್ನು ಇಡುವ ಜಾಗದಲ್ಲಿ ಅವಳು ಅದನ್ನು ತಗೊಂಡು ಹೋಗಿ ಅಲ್ಲಿ ಇಟ್ಟಿದ್ದಾಳೆ ನೋಡು. ನನ್ನನ್ನು ಕೂತ್ಕೊಳಿಸು ಕೂತ್ಕೊಳಿಸು ಅಂತ. ಕೂರ್ಸಕ್ಕ ಕೂರ್ಸೆ, ಓ ಹೌದಂತೆ. ನಾನು ನೋಡಿ ಎಂಥ ಅಮ್ಮ ಆಗಿಬಿಟ್ಟೆ. ಅವಳ ಡೈಲಿ ರುಟೀನನ್ನೇ ನಾನು ಮರ್ತು ಬಿಟ್ಟೆ. ಪಾಪ ಅವಳಿಗೆ ಬೇಸರ ಆಗ್ತದೋ ಇಲ್ವೋ. ಇದೊಂದೆಂತರ, ಓ ನಿನ್ನ ಚಡ್ಡಿ ಬಿದ್ದಿಲ್ಲಲ್ಲ ಆಯಿತಾ, ಪಾಪ ಚಿ ಆಯ್ತು ಕೂರ್ಸುತ್ತೆ ಬಾ.
ಹಾ ಹಾ, ಅವಳಿಗೊಂದು ನಗು ಬಂತು. ಈದ ನೋಡಿ ನೋಡಿ, ತಿಂಗಿರಿ ತಿಂಗಲೆ ತಿಂಗಿ ತಿಂಗಲೆ ತಿಂಗಿರಿ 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 ತಿಂಗಿ ತಿಂಗಳೆ. ಅಷ್ಟು ಅವಳಿಗೆ ಅಷ್ಟು ಮಾಡಿದ್ರೆ ಸಾಕಾಗ್ತದೆ. ಅದನ್ನು ನಾನು ಮರ್ತೆ ಅಲ್ಲ, ಅವಳಿಗೆ ಪಾಪ ಎಷ್ಟು ಬೇಸರ ಆಯ್ತೋ ಏನೋ. ಅದತ್ತೆ thank thank ಕೂ ಕೂತ್ಕೋ, ಅವಳು ರೆಡಿ ಇನ್ನು. ಹಾ, ಅವಳು ಸಹ ಕೂತಾಯ್ತು ಅಲ್ಲ ಮಗಳು? ಈಗೆಂತ ಕಾಯ್ಬೇಕಾ ನಿನಗೆ? ಏ ಸು ಈಗ ಸುಮಾರು ದಿವಸದಿಂದ ಅಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಹೋದದ್ದು, ಆಮೇಲೆ ಅಲ್ಲಿ ಇಲ್ಲಿ ಗಣೇಶ ಚತುರ್ಥಿ ಗಣಪತಿಯನ್ನು ಕೂರಿಸಿದ್ದು, ಅಲ್ಲೆಲ್ಲ ಹಣ್ಣು ಕಾಯಿ ಮಾಡಿಸಿದ್ದೆಲ್ಲ ತೆಂಗಿನಕಾಯಿ ಸುಮಾರು ಇತ್ತಾಯ್ತಾ. ಹಾಗಾಗಿ ಮನೆಯಲ್ಲಿ ತೆಂಗಿನಕಾಯಿ ಒಡೆದು ಕೆರೆಯುವ ಪರಿಸ್ಥಿತಿ ಬರಲೇ ಇಲ್ಲ. ಫ್ರಿಜ್ಜಲ್ಲಿ ಒಂದಷ್ಟು ಸ್ಟಾಕೇ ಇಟ್ಟ ಹಾಗೆ ಉಂಟು, ಇನ್ನೊಂದೆರಡು ದಿವಸಕ್ಕಾಗುವಷ್ಟು ತೆಂಗಿನಕಾಯಿ ಉಂಟು. ಅದು ಸುಮ್ಮ ದೇವಸ್ಥಾನಕ್ಕೆಲ್ಲ ಹೋದಾಗ ಹಣ್ಣು ಕಾಯಿ ಮಾಡಿಸದೇ ಇರ್ಲಿಕ್ಕೂ ಮನಸ್ಸಾಗೋದಿಲ್ಲ. ಆಮೇಲೆ ಈ ಊರ ಚೌತಿಯಲ್ಲೆಲ್ಲ ಹೋಗಿ ಅಲ್ಲಿ ಸಹ ಸಿಕ್ಕಿದೆ, ಹಾಗೆಲ್ಲ ಕತೆ. ಆಮೇಲೆ ಇನ್ನೊಂದೇನು ಅಂತ ಹೇಳಿದರೆ, ಭಾರಿ ಕಷ್ಟ ಆಗುವ ವಿಷಯ ಏನು ಅಂತ ಹೇಳಿದರೆ, ನಾವೀಗ ಹಣ್ಣು ಕಾಯಿ ಮಾಡಿಸಿ ಆದ ನಂತರ ಆ ಗಂಧವನ್ನು ತೆಂಗಿನಕಾಯಿಯ ಒಳಗೆ ಈ ಥರ ಹಚ್ಚಿ ಕೊಡ್ತಾರಲ್ಲ, ಅದಲ್ಲಿಂದ ಇಲ್ಲಿಗೆ ಬರೋ ಹೊತ್ತಿಗೆ ಆ ತೆಂಗಿನಕಾಯಿ ಆ ಗಂಧದ ಪರಿಮಳವನ್ನೆಲ್ಲ ಎಳೆದುಕೊಂಡಾಗಿರ್ತದೆ. ಅದೊಂದು ಸ್ಮೆಲ್ ಬರೋದು, ಅದನ್ನು ತೊಳೆದ್ರೂ ಕೂಡ ಅದು ಹೋಗುದಿಲ್ಲ ಆಯಿತಾ. ನಾವೆಷ್ಟೋ ಸಲ ವಿಧಿ ಇಲ್ಲದೆ ಪರಿಮಳ ಬರೋದಕ್ಕೆ ಎಂತ ಮಾಡಬೇಕು ಅಂತ ಗೊತ್ತಾಗದೆ ಮತ್ತೆ ಅದನ್ನು ಒಣಗಿಸಿ ಎಣ್ಣೆ ತೆಗೆದು ಕೂಡ ಉಂಟಾಯ್ತಾ. ಹಾಗಿರುವ ಕತೆ. ಎಲ್ಲಿ ಹೋಗಿ ನಿಂದದು ಪುಟ್ಟಕ್ಕ, ಎಲ್ಲಿ ಹೋಗಿ ತಾನಿ ಮಾಡಿದ್ದು? ಇದು ಒಪ್ಪ ಇಲ್ಲ ಮಗಳ, ಈ ಕಾಯಿ ಬೇಡ, ಬೇರೆ ಕೊಡ್ತಾ ತಾನಿಲ್ಲ. ಅವಳಿಗೆ ಕಾಯಿ ತಿನ್ಲಿಕ್ಕೆ ಬಂದು ಕೂತದ್ದು ಅವಳಿಗೆ. ಬೋಕು ಬೋಕು ಕೊಡ್ತೆ, ಈ ಕಾಯಿ ಕೊಟ್ಟೆ. ಹ್ಞೂ ತೆಕ್ಕೋ, ಹ್ಞೂ ತೆಕ್ಕೋ. ಹ್ಞೂ ಅದು ತಿಂದಾದ ನಂತರ ಒಂದು ಹ್ಞೂ ಅಂತ ಒಳ್ಳೆದುಂಟು ಅಂತ ಗೊತ್ತಾಗಲಿ ಅಂತ. ಏನು ನನ್ನ ಪುಟ್ಟಕ್ಕನದ್ದು ಸುದ್ದಿಲ್ಲ ಅಂತ ನಾನು ನೋಡ್ತಾ ಇದ್ದರೆ ಭಕ್ತಿಯಲ್ಲಿ ಕೂತು ನೋಡಿ ಈರುಳ್ಳಿ ಸಿಪ್ಪೆ ತೆಗಿತಾ ಕೂತಿದ್ದಾಳೆ. ಅಲ್ಲದ ಎಂತ ಮಗಳ? ಹೌದು.
ಬಟಾಟೆ ಸಾಂಬಾರೆಲ್ಲ ರೆಡಿ ಆಯಿತು. ಇಲ್ಲಿದ್ದಾಳೆ ನೋಡಿ ಸುಬ್ಬಮ್ಮ, ಅದು ಕೊಡು ಇದು ಕೊಡು, ಅದು ಬೇಕು ಇದು ಬೇಕು ಅಂತ ಹೇಳಿಕೊಂಡು. ಅಲ್ಲ ಮಗಳ? ಹಾಂ ಹೌದಂತೆ. ಏ ಏ ನೆಲ ಎಲ್ಲ ಒರೆಸಿ ಆಗಿದೆ. ಇನ್ನೊಂದು ಸ್ವಲ್ಪ ಅದು ಇದು ಕ್ಲೀನಿಂಗ್ ಸೆಷನ್ ಉಂಟು ಅಲ್ಲಿ ಇಲ್ಲಿ, ಅದು ಮಾಡಿದರೆ ಇಲ್ಲಿ ಅಡುಗೆ ಕೋಣೆಯ ಕೆಲಸ ಆಗ್ತದೆ. ಮಗ ಶಾಲೆಯಿಂದ ಬಂದಾಗಿದೆ. ಸಾರಿ, ಸಿಕ್ಕಾಪಟ್ಟೆ ಸಿಂಗ್ ಬರ್ತಾ ಉಂಟು. ಮಗ ಶಾಲೆಯಿಂದ ಬಂದಾಗಿದೆ, ಹೊರದು ಊಟ ಎಲ್ಲ ಆಗಿದೆ. ನಾನೀಗ ಪನೀರ್ ಮಟರ್ ಕರಿ ಮಾಡುವ ಅಂತ ಹೊರಟಿದ್ದೇನೆ. ಹೊರಟಿದ್ದೇನೆ ಅಂತ ಆಗ್ತಾ ಬಂತು, ಕುದೀತಾ ಉಂಟು ನೋಡಿ ಇಲ್ಲಿ. ಅದ್ರೆಡೆಯಲ್ಲಿ ಇವಳ ಗೌಜಿಸ, ಇವಳಿಗೆ ಮನೇಲಿ ಯಾರಿಲ್ಲ ಅಂತಾಗಿದೆ, ಹಾಗೆ ಉದಾಸೀನ ಆಗ್ತಾ ಉಂಟು. ನಾನು ಆಗ್ಲೇ ಹೇಳಿದಾಗೆ ಅದು ಬೇಕು ಇದು ಬೇಕು ಏನು ಯಾವುದು ಒಟ್ಟು ಬೇಡ, ಸುಮ್ಮನೆ ಅವಳಿಗೆ ಉದಾಸೀನ ಆಗ್ತಾ ಉಂಟು ಅಂತ ಹೇಳೋದು ನನಗೆ ಕನ್ಫರ್ಮ್ ಆಗಿದೆ. ಅವನಿಗೆ ಸಹ ಉದಾಸೀನ ಆಗಿದೆ ಯಾರಿಲ್ಲದೆ ಆಯ್ತಾ. ಈಗ ಸೈಕಲ್ ಎಲ್ಲ ನಮ್ಮದು ಹೊರಗಿದ್ದದ್ದು ಒಳಗೆ ಬಂದಿದೆ. ಒಂದು ಸೈಕಲ್ ಮಾತ್ರ ಅಲ್ಲಿ ಹಿಂದಿ ಮಕ್ಕಳಿದ್ದಾರಲ್ಲ, ಹಿಂದಿಯವರು, ಅವರಿಗೆ ಕೊಟ್ಟಿದ್ದೇವೆ. ಯಾಕಂತ ಹೇಳಿದ್ರೆ ಅವರು ಸಹ ಎಲ್ಲ ಬಂದು ಇವರದನ್ನು ತಗೊಂಡೋಗ್ತಾರೆ ಆಟ ಆಡ್ಲಿಕ್ಕೆ. ಹಾಗೆ ಅವರಿಗೆ ಒಂದು ಬಿಟ್ಟು ಅಲ್ಲೇ ಇದ್ದು ಅವರಿಗೆ ಒಂದು ಬಿಟ್ಟು ಮತ್ತೆಲ್ಲ ಒಳಗೆ ತಂದಿಟ್ಟಾಗಿದೆ. ಅಲ್ಲಿದ್ದು ತೊಳವಲೆ ಮೆಡಗಿದ್ದ ವಜ್ಜ ಆಯ್ತಾ. ಆ, ಯಾಕಂತ ಹೇಳಿದ್ರೆ ಅವನೊಂದು ಸ್ವಲ್ಪ ಲೂಟಿ ಮಾಡಿ ಪ್ರಯೋಗ ಜಾಸ್ತಿ ಮಾಡ್ತಾನೆ, ಎಲ್ಲ ತುಂಡು ತುಂಡು ಮಾಡ್ತಾನೆ ಅಂತ ಹೇಳಿ ಒಂದು ಮಾತ್ರ ಬಿಟ್ಟಿದ್ದೇವೆ. ಆ, ಇಲ್ಲಿ ಮಕ್ಕಳಿಗೆ ಪುಣ್ಯಕ್ಕೆ ಹಾಳು ಮಾಡೋ ಬುದ್ಧಿ ಇಲ್ಲದ ಕಾರಣ ಇಷ್ಟು ಸಮಯ ಉಳಿದಿದೆ ಇರುವ ಎರಡು ಮೂರು ಸೈಕಲ್ಗಳೆಲ್ಲ. ಹಾಗೆ ಈಗ ನಾನು ಪನ್ನೀರ್ ಮಟರ್ ಕರಿ ಮಾಡ್ತಾ ಇದ್ದೇನೆ. ಮಾಡಿ ಅಂತ ಕುದೀತಾ ಉಂಟದು. ಕುದ್ದ ನಂತರ ಕೊತ್ತಂಬರಿ ಸೊಪ್ಪು ಕೊಚ್ಚಿ ಹಾಕಿದ್ರೆ ಆಯ್ತು. ಇನ್ನು ಪಾತ್ರೆ ಎಲ್ಲ ಸ್ವಲ್ಪ ಉಂಟು, ಅದನ್ನು ತೊಳೆದುಕೊಂಡ್ರೆ ಆಯ್ತು ಅಷ್ಟೇ. ಅದಾದ್ರೆ ಅಡಿಗೆ ಅಂತ ಬಂದದ್ದು ಏನುಂಟು ಇವತ್ತಿದು ಅದಾಯ್ತು. ಇದು ನಾಳೆ, ಇವತ್ತು ಸಂಜೆ ಮತ್ತೆ ನಾಳೆಗಿರುದಾಯ್ತಾ, ನಾಳೆ ಬೆಳಗ್ಗಿನ ತಿಂಡಿಗೆ. ಆಮೇಲೆ ಈ ಮಕ್ಕಳನ್ನ ಇಟ್ಕೊಂಡು ನಂಗೆ ಕಷ್ಟ ಆಗ್ತದೆ ಅಂತ ನಾನು ಈಗಲೇ ಮಾಡಿದ್ದು. ಕೊಡುವ ಆಯ್ತಾ. ಈಗ ಗಂಟೆ ಆಲ್ಮೋಸ್ಟ್ ಎಸ್ ಮೂರುವರೆ ಆಗ್ತಾ ಬಂತು. ಇನ್ನೊಂದು ನಾಳೆ ಬೆಳಗ್ಗೆ ತಿಂಡಿಗೆ ಉದ್ದಿನ ದೋಸೆ ಮಾಡುವ ಅಂತ ಅಂದ್ಕೊಂಡಿದ್ದೇನೆ, ಅದನ್ನು ಮಾಡುದಾಯ್ತಾ. ಅದು ಮಾಡುದಲ್ಲ, ಅದನ್ನು ಕಡ್ದಿಡುದು. ಅದಾದ್ರೆ ಆಯ್ತು. ಅಷ್ಟಾದ್ರೆ ಉಫ್ ಅಂತ ಹೇಳಿ ಎಲ್ಲ ಕೆಲಸ ಆಯ್ತು ಇವತ್ತಿದು. ಇನ್ನು ಮತ್ತೆ ಹಾಲು ಕಾಸ್ಲಿಕ್ಕೆಲ್ಲ ಇರುದು, ಅದು ಮಾವ ಕರ್ದೆಲ್ಲ ಕೊಟ್ಟಾಕ್ಬೇಕಷ್ಟೆ. ಹಾಗೆ ಅಜ್ಜ ಅಜ್ಜ ಬರಕ್ಕಷ್ಟೇ.
ಹ್ಮ್ ಅಲ್ಲೊಂದು ಅಣ್ಣ ತಂದಿಟ್ಟ ಕಾಗದ ಪೆನ್ನು ಸಿಕ್ಕಿತ್ತು, ಅದನ್ನು ಹಿಡ್ಕೊಂಡು ಗೀಸ್ಲಿಕ್ಕೆ ಕೂತಿದ್ದಾಳೆ ನೋಡಿ ಅಲ್ಲಿ.
ನಾನು ಇಲ್ಲಿ ಸೈಕಲ್ ಮೆಟ್ಟಿ ಇಲ್ಲಿ ವಸ್ತಿನ ಮೇಲೆ ನಿಲ್ಲಿಸಿದ್ದಾನೆ.
ಹೌದು, ನಿಲ್ಸಿದ್ದಾನೆ.
ಹೋಗ್ಲಿಕ್ಕೆ ರೆಡಿ ಆಯ್ತು.
ಕಲಿಯುವ ಕನ್ನಡ, ದಾನೆ ಬಂದಿದ್ದಾನೆ ಹೋಗಿದ್ದಾನೆ ಎಲ್ಲ ನಮ್ಮದೀಗ ಹಾಗೆ.
ಅಮ್ಮ, ಇದರಲ್ಲಿ ಇಲ್ಲಿ ಈ ಬ್ರೇರಿಂಗ್ ಈಚೆ ತಿರುಗ, ಈ ಇದು ಸಹ ಈಚೆ ತಿರುಗುತ್ತೆ, ಈಚೆ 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 ಹೇಳಿ.
ಅಪ್ಪ ಹಾಗೆ.
ಹ್ಮ್ ಅಮ್ಮ
ಭವ ಭುವನಂಗೆ ಎಷ್ಟು ಕಲ್ತಾತ ಈಗ?
ಅಮ್ಮ ಬಿಸ್ಕೆಟ್ ಕೊಡು.
ಕೊಡುವ ಆಯ್ತಾ? ಸಂಜೆ ಆಗ್ತಾ ಬಂದ್ರೆ ಸಾಕು, ಅದು ಬೇಕು ಇದು ಬೇಕು ಅಂತ ಶುರು ಮಾಡ್ತಾರೆ ಎಲ್ಲ ಮಕ್ಕಳು ಸಹ ಅಷ್ಟೆ.
ಮಂಡಲ ಮಂಡ ಪ್ಯಾನ್
ನೋಡಿ ಇಲ್ಲಿ ಸೂಪರ್ ಆಗಿರುವಂತಹ ಪನ್ನೀರ್ ಮಟರ್ ಕರಿ ಆಗ್ತಾ ಬಂತು. ಇಲ್ಲಿ ಗಲಾಟೆ ಆಗ್ತಾ ಉಂಟು ಅಣ್ಣ ತಂಗಿಗೆ, ವಿಷಯ ಅಂತ ಇಲ್ಲ, ಅವಳು ಮೈ ಮೇಲೆಲ್ಲ ಬರ್ಕೊಳ್ತಾಳೆ ಅಂತ ಹೇಳಿ ಇವನು ಪೆನ್ನನ್ನು ತಗೊಂಡಿದ್ದಾನೆ.
ಪಟ ಪಟ ಹೇಳ್ತದೆ, ಪಟ ಪಟ ಹೇಳ್ತದೆ ನೋಡು ಪನ್ನೀರಮ್ಮ.
ಎಂತದು? ಹ್ಮ್, ಪಟ ಪಟ ಹೇಳ್ತಾ ಅದು ಕುದಿಯೋದು ಮಗ. ಇದು ಹಿಂಗೆ ಲಾಯ್ಕ ಕೊದುದು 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 ಬತ್ತಿದಂಗಾದ್ರೆ ರುಚಿ ಮಗ.
ಅಪ್ಪ
ಅಪ್ಪು
ಅದು ರುಚಿ ಅಮ್ಮ, ಒಂದು ರಿವ್ಯೂ ಮಾಡಿ ರುಚಿ ನೋಡ್ತಮ್ಮ.
ಅಪ್ಪೆ ಎಂತರ ಉಫ್ ಮಾಡಿ ರುಚಿ ನೋಡ್ತೀಯಾ?
ಅದರದ್ದು ಅದರದ್ದು ಬೇಡ, ರುಚಿ ಉಫ್ ಮಾಡಿ ಕೊಡು.
ಹಿಂಗೆ ಕೊಡಕ್ಕ? ಹಾಂ, ಹಿಂಗ ಆಯ್ತು. ಅವಳು ಸರಿ ಇಡಿ ಉಫ್ ಮಾಡ್ತಾಳು. ಕೊಡ್ತೆ ಕೊಡ್ತೆ ಉಜ್ಜಿದ್ದು. ಹಾ, ಇದ ಇದ ಉಜ್ಜಿಲ್ಲ ಈಗ. ಹ್ಮ್, ಅದು ಹಂಗೆ ಕೂದ್ಲಿಲ್ಲ, ಕೈ ತೊಳೆಯಕ್ಕಲ್ಲ, ಕೈ ಹಿಡಿ ಪುಟಕ. ಹ್ಮ್, ತಿನ್ನು. ಹ್ಮ್, ಲೈಕಿದ್ದ ಸರಿ. ಸಂಜೆ ಆಗಿದೆ. ಮಗನ ಹೋಮ್ವರ್ಕ್ ಎಲ್ಲ ಮಾಡಿಸಿ ಆಯಿತು. ಇವತ್ತು ಸ್ವಲ್ಪ ಬೇಗ ಆಯಿತು ಹೋಮ್ವರ್ಕ್. ಹಾಲು ಕಾಯಿಸ್ತಾ ಕೂತಿದ್ದೇನೆ ಈಗ. ಹಾಲು ಕಾಯಿಸ್ತಾ ಮಾತಾಡ್ತಾ ಇದ್ದೇನೆ, ಕಾಯಿಸ್ತಾ ಮಾತಾಡ್ತಾ ಇದ್ದೇನೆ. ಈಗ ನಮ್ಮ ಡೈಲಿ ವ್ಲಾಗ್ಸ್ ಅಂತ ಇರ್ತದೆ, ಮನೆಯಲ್ಲೇ ಇದ್ದುಕೊಂಡು ವ್ಲಾಗ್ಸ್ ಮಾಡುವಂಥ ಹೆಣ್ಮಕ್ಳ ಬಗ್ಗೆ ಹೇಳ್ತಾ ಇರ್ತೇನೆ ಆಯಿತಾ. ನಾವು ಬೆಳಗ್ಗೆ ಎದ್ದ ತಕ್ಷಣ ಶುರುವಾಗುವ ಕೆಲಸ ಹಾಗೆ ರಾತ್ರಿ ಮುಗಿಯುವಲ್ಲಿವರೆಗೂ ಕೆಲಸ ಇರ್ತದೆ. ಅಲ್ಲಿವರೆಗೂ ನಮ್ಮ ರುಟೀನ್ ಸಾಧಾರಣ ಒಂದೇ ಥರ ಇರ್ತದೆ ಆಯಿತಾ, ಯಾವತ್ತೂ ಹಾಗೆ ಇರ್ತದೆ. ಕೆಲವೊಂದು ಸಲ ಯಾವುದೋ ಒಂದು ಪರಿಸ್ಥಿತಿಗಳಿಂದಾಗಿ ಸ್ವಲ್ಪ ಆಚೆ ಈಚೆ ಆಗಿರ್ತದೆ. ಆಮೇಲೆ ಮಾಡುವಂತಹ ಅಡುಗೆ ಪದಾರ್ಥಗಳು ಹೆಚ್ಚು ಕಡಿಮೆ ಇರ್ತದೆ ಆಯಿತಾ.
ಇಂಥ ಸಂದರ್ಭದಲ್ಲಿ ಹಾಗೆ ಮನೆಯಲ್ಲೇ ಇದ್ದುಕೊಂಡು ಆ ಥರ ಡೈಲಿ ವ್ಲಾಗ್ಸ್ ಮಾಡುವವರನ್ನು ರಿಯಲಿ ನಾನು ಅಪ್ರಿಷಿಯೇಟ್ ಮಾಡ್ತೇನೆ ಆಯ್ತಾ. ಯಾಕಂತ ಹೇಳಿದ್ರೆ ನನಗೂ ಅನ್ನಿಸ್ತದೆ, ಇನ್ನೆಂಥ ಹೊಸತು ಹುಡುಕುದು, ಮಾಮೂಲಿ ಇದೆಲ್ಲ ಅಂತ. ಇದ್ದದ್ರಲ್ಲಿ ಹೊಸತನವನ್ನು ಹುಡುಕಿಕೊಂಡು ಬದುಕ್ತಾರಲ್ಲ, ರಿಯಲಿ ನಾವು ಅವರನ್ನು ಅಪ್ರಿಷಿಯೇಟ್ ಮಾಡಬೇಕಾಯ್ತಾ. ನಾನು ನಾನೊಂದು ಜಸ್ಟ್ ಸಣ್ಣ ವ್ಲಾಗರ್ ಅಷ್ಟೇ, ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಬೆಳೀತಾ ಇದ್ದೇನೆ ಅಷ್ಟೇ. ಎಷ್ಟೋ ಜನ ಸಾವಿರ ಸಾವಿರ ಲಕ್ಷಗಟ್ಟಲೆ ಸಬ್ಸ್ಕ್ರೈಬರ್ಸ್ ಆದಂತಹ ಡೈಲಿ ವ್ಲಾಗರ್ಸ್ ಇದ್ದಾರಲ್ಲ, ಅವರೆಲ್ಲ ಎಷ್ಟು ಕಷ್ಟಪಟ್ಟಿರ್ಬೋದು ಅಂತ ನನಗೆ ಅನ್ನಿಸೋದು ಕೆಲವೊಮ್ಮೆ ಎಲ್ಲ. ಇದು ನಮ್ಮ ಡೈಲಿ ವ್ಲಾಗರ್ಸ್ನ ಒಂದು ಕತೆ. ಎಲ್ಲ ಕೆಲಸದಲ್ಲೂ ಅದರದ್ದೇ ಆದ ಒಂದು ಕಷ್ಟ ಇರ್ತದೆ ಆಯ್ತಾ. ಅರ್ಥ ಮಾಡಿಕೊಳ್ಳುವ ಜೀವ ಸಿಕ್ಕಿದಾಗ ಮಾತ್ರ ಅದು ಸಾರ್ಥಕತೆಯನ್ನು ಹೊಂದುತ್ತದೆ ಅಂತ ನನಗನ್ನಿಸೋದು. ಇರಲಿ. ಸೊ ಇದಾಗಿತ್ತು ನನ್ನ ಇವತ್ತಿನ ಡೈಲಿ ವ್ಲಾಗ್. ಇಲ್ಲಿಗೆ ಮುಗೀತಾ ಹಾಗಾದರೆ ಕೆಲಸ ಇಲ್ಲ, ಇನ್ನೂ ಸಹ ರಾತ್ರಿವರೆಗೆ ಸುಮಾರು ಅಲ್ಲಿ ಇಲ್ಲಿ ಕೆಲಸ ಎಲ್ಲ ಸಾಕ್ತಾ ಇರ್ತದೆ ಆಯಿತಾ. ಇವತ್ತಿಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.